ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಹೀಗಾಗಿ
ಆಶಯಗಳು, ಆಶಯಗಳು, ಸಾಮೂಹಿಕ ನಾಯಕತ್ವಕ್ಕೆ ಬೇಕು, ಬೇಕೇ ಬೇಕು.
ಬನ್ನಿ, ಉಳಿದಂತವರು ಬರಬೇಕು. ಮುಂಭಾಗ ಎಲ್ಲ ರೈತ ಬಾಂಧವರು.
ಇವ್ರು ಮಜಾ ಮಾಡಕ್ ಕರೆಕ್ಟ್ ನೀರು.
ರೈತರಿಗೆ ತಲುಪುತ್ತೆ. ಮಹತ್ವದ ಹೆಮ್ಮೆಯ ವಿಷಯ ಪ್ರತಿಯೊಂದು.
ಇವಾಗ ದಿಟ್ಟ ನಾಯಕತ್ವ ಬಂದು.
ಮತ್ತೆ ಅವ್ರು ನಿಮ್ ಗ್ರಾಮಕ್ಕೆ ಬಂದಾಗ ನಿಮ್ ಗ್ರಾಮದ ಕುಂದುಕೊರತೆಗಳೇನಿದಾವೆ ಅವಾಗ ನೀವು ಇಲ್ಲಿ ಕೇಳಿ. ಇಲ್ಲಿ ನೀವೇ ಟೆಂಡರ್ ಹಾಕೋ ಉದ್ದೇಶ ಏನಿಲ್ಲ. ಅವರು ನಿಮ್ ಸೇವೆ ಮಾಡಕ್ಕೋಸ್ಕರ ಅವರು ಓಟ್ ಕೇಳ್ಕೊ ಬಂದಿರೋದು. ಅವರು ಯಾವುದೇ ಕಾರಣಕ್ಕೂ
ಕ್ವಿಂಟಲ್ ಉಳ್ಳಿಗೆ 10,000 ರೂಪಾಯಿ ಮಾಡಲಿ, ಸೂರ್ಯಕಾಂತಿಗೆ 20,000 ರೂಪಾಯಿ ಮಾಡಲಿ.